I happily welcome our managing trustees and the chairman, Mr. Karthik C.A.
I am delighted to offer a hearty welcome to our principal, Mrs. Sushma C.K.
A special pleasure in welcoming all our teachers, aunties and the choreographer Darshan Shan Prabhakar sir.
ನಮಸ್ತೆ, ನಾನು ಸುಷ್ಮಾ ಕಾರ್ತಿಕ್, ವಿಂಗ್ಸ್ ಮಾಂಟೆಸರಿ ಸ್ಕೂಲ್ನ ಪ್ರಿನ್ಸಿಪಲ್, ಫೌಂಡರ್ ಮತ್ತು ಪ್ರಿನ್ಸಿಪಲ್. ಇವತ್ತು ರಮಾಗೋವಿಂದ ರಂಗಮಂದಿರ ಹಾಲಲ್ಲಿ ನಾವು 8ನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ, ವಿಂಗ್ಸ್ 8th annual fest ಅಂತ. ಇವತ್ತಿನ ದಿನ ನಮ್ಮ ಸುಮಾರು 100 ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಒಂದು ಡಾನ್ಸ್ ಇರ್ಬೋದು, ಒಂದು ಸಾಂಗ್ ಇರ್ಬೋದು, ಆಮೇಲೆ ಒಂದು ಸ್ವಲ್ಪ ನಾಟಕ. ನಾಟಕದಲ್ಲಿ ನಾವು ಅವೇರ್ನೆಸ್ ಸ್ಪ್ರೆಡ್ ಮಾಡೋ ಅಂಥ ನಾಟಕ ತೊಗೊಂಡಿದ್ದೀವಿ, ಸ್ಕಿಟ್ನ. ಹೆಲ್ದಿ ಫುಡ್, ಜಂಕ್ ಫುಡ್ ಆಗಿರ್ಬೋದು, ಸ್ವಚ್ಛ ಭಾರತ್, ಈ ಥರ ಒಂದು ಕಾನ್ಸೆಪ್ಟ್ ತೊಗೊಂಡು ನಾವು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ತುಂಬ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದು ಏನು ಅಂದರೆ, ಪೆಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅದ್ರ ಬಗ್ಗೆ ಜನಕ್ಕೆ ಇನ್ನೂ ಕಂಪ್ಲೀಟಾಗಿ ಸ್ಟೋರಿ ತೋರಿಸೋಣ ಅಂತ ಹೇಳಿಬಿಟ್ಟು ಅದು ಒಂದು ಆಪರೇಷನ್ ಸಿಂಧೂರ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದಕ್ಕೆ ಚಿಲ್ಡ್ರನ್ ಅದಕ್ಕೆ ಸ್ವಲ್ಪ ನಾಟಕನೂ ಮಾಡ್ತಾರೆ, ನೃತ್ಯ ಕೂಡ ಮಾಡ್ತಾರೆ. ಈ ರೀತಿ ಇರುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಬ್ಬರು ಗೆಸ್ಟ್ ಆಗಿ ಬಂದಿದ್ದಾರೆ. ಒಬ್ಬರು ಡಯಟಿಷಿಯನ್ ಶರಾವತಿ ವೆಂಕಟ್ ಅಂತ, ಇನ್ನೊಬ್ರು ಬಂದ್ಬಿಟ್ಟು ಡಾಕ್ಟರ್ ಪ್ರತಿಭಾ ಗಾರ್ಲಾ, ಅವರು ಬಂದ್ಬಿಟ್ಟು ಡೆಂಟಿಸ್ಟ್ ಇದ್ದಾರೆ. ನಮ್ಮ ಮಕ್ಕಳೆಲ್ಲ ಫುಲ್ ಖುಷಿಯಿಂದ ಉತ್ಸಾಹದಿಂದ ಬಂದಿದ್ದಾರೆ. ಸರ್, ಸುಮಾರು ನಾವು 8 ವರ್ಷದಿಂದ ಮಾಡ್ತಾ ಇದ್ದೀವಿ. ಫಸ್ಟ್ ಇಯರೇ ನಮಗೆ ಬೆಸ್ಟ್ ಪ್ರೀ ಸ್ಕೂಲ್ ಅವಾರ್ಡ್ ಕೂಡ ಬಂದಿದೆ. ಮಕ್ಕಳು ಯಾವ ರೀತಿ ನಾವು ಕೇರ್ ಮಾಡ್ತೀವಿ, ಸ್ಕೂಲ್ ಹೇಗೆ ನಡೆಸ್ತೀವಿ, ಅದೆಲ್ಲ ನೋಡಿಕೊಂಡು ಅವರು ನಮಗೆ ಬೆಸ್ಟ್ ಪ್ರೀ ಸ್ಕೂಲ್ ಅಂತ ಒಂದು ಮೀಡಿಯಾ ಅವರು ಅವಾರ್ಡ್ ಕೊಟ್ಟಿದ್ದಾರೆ. ಪ್ಲೇ ಗ್ರೂಪ್ ಅಂತ ಅಂತೀವಲ್ಲ, ಪ್ಲೇ ಗ್ರೂಪಿಂದ UKG ತನಕ ಇರುತ್ತೆ.
2 ಇಯರ್ಸಿಂದ 6 ಇಯರ್ಸ್ ಚಿಲ್ಡ್ರನ್ ಎಲ್ಲರೂ ಇರ್ತಾರೆ ಸರ್. ವಿಭಿನ್ನತೆ ಅಂದರೆ ನಾವು ಮಾಂಟೆಸರಿ ಮೆಥಡಲ್ಲಿ ನಾವು ಫಾಲೋ ಮಾಡ್ತಿರೋದು. ಅಂದರೆ ಮಕ್ಕಳಿಗೆ ಅನುಕೂಲ ಆಗೋ ಥರನೇ ಪ್ರತಿಯೊಂದು ಪ್ರಾಕ್ಟಿಕಲ್ ಆಗಿ ಅವ್ರು ಕಲೀತಾರೆ. ಏನು ಬೈಹಾರ್ಟ್ ಮಾಡೋದಂತೂ ಏನೂ ಇರಲ್ಲ. ನಮ್ಮ ಸ್ಕೂಲಿಗೆ ಬಂದು ನೋಡಿದ್ರೆ ಅಲ್ಲಿ ಒಂದು ಬ್ಲ್ಯಾಕ್ ಬೋರ್ಡ್ ಇರಲ್ಲ, ಬೆಂಚ್ ಡೆಸ್ಕ್ ಏನೂ ಇರೋದೇ ಇಲ್ಲ. ನಾವು ಪ್ರತಿಯೊಂದು ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟೀಸ್ ಅಂತೀವಿ. ಅಂದರೆ ಅವರು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಪ್ರಾಕ್ಟಿಕಲ್ಲಿ ಮಾಡಬೇಕು ಅಂಥ ಆ್ಯಕ್ಟಿವಿಟೀಸೇ ಇರೋದ್ರಿಂದ ಅವರ ಇಂಪ್ರೂವ್ಮೆಂಟ್ ಆಗಲಿ ಎಲ್ಲ ಆಲ್ ರೌಂಡ್ ಡೆವಲಪ್ಮೆಂಟ್ ಅಂದರೆ ಹಾಲಿಸ್ಟಿಕ್ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತಿರುತ್ತೆ ನಮ್ಮ ಮಕ್ಳ ಹತ್ರ. ಸರ್, ನಮ್ಮ ಮಕ್ಕಳು ಬೆಳಿಗ್ಗೆ ಶುರು ಮಾಡೋದೇ ಸ್ಕೂಲ್ನ ಒಂದು ಪ್ರಾರ್ಥನೆಯಿಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಆಮೇಲೆ ಊಟ ತಿನ್ನೋ ಅಂದರೆ ಸ್ನ್ಯಾಕ್ಸ್ ಕೊಡ್ತೀವಲ್ವ, ಆ ಟೈಮಲ್ಲಿ ಕೂಡ ಪ್ರಾರ್ಥನೆ ಮಾಡಿ ಮಾಡ್ತಾರೆ. ಪ್ರತಿಯೊಂದು ಹಬ್ಬಗಳ ಆಚರಣೆ ಕೂಡ ಇರುತ್ತೆ. ಈಗ ದಸರಾ ಆಗಲಿ, ದಿವಾಲಿ ಆಗಲಿ, ರಂಜಾನ್ ಆಗಲಿ, ಕ್ರಿಸ್ಮಸ್ ಆಗಲಿ, ಈ ಥರ ಪ್ರತಿಯೊಂದು ಹಬ್ಬನೂ ನಾವು ಆಚರಣೆ ಮಾಡ್ತೀವಿ. ಹಾಗೆ ಅಂತ ನಾವು ಇಂಡಿಯನ್ ಕಲ್ಚರ್ನ ಅವ್ರಿಗೆ ಹೇಳ್ಕೊಡ್ತಾ ಇದೀವಿ. ಈಗಲೂ ಕೂಡ ಅಷ್ಟೇ ಇನ್ವೊಕೇಶನ್ನ ನಮ್ಮ ಮಕ್ಕಳೇ ಹಾಡುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಕಲ್ಚರ್ ಏನಿದೆ ಅದು ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದೀವಿ ನಾವು. ಅದಕ್ಕೋಸ್ಕರನೇ ಮಕ್ಕಳಿಗೆ ತಿಳುವಳಿಕೆ ಇರಬೇಕು ಅಂತ ಹೇಳಿಬಿಟ್ಟು ಮಧ್ಯ ಮಧ್ಯದಲ್ಲಿ ಅಕಾಡೆಮಿಕ್ಸ್ ಬಿಟ್ಬಿಟ್ಟು ಅಕಾಡೆಮಿಕ್ಸ್ ಜೊತೆಗೆ ಈ ಥರ ಆ್ಯಕ್ಟಿವಿಟೀಸ್ ಅಂದರೆ ಮೊಬೈಲಿಂದ ಎಷ್ಟು ದೂರ ಇರಬೇಕಾಗತ್ತೆ, ಮೊಬೈಲಿಂದ ಏನು ಅವ್ರಿಗೆ ಏನೆಲ್ಲ ಬೇರೆ ಅಂದರೆ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ಇದೆಲ್ಲ ಅವ್ರಿಗೆ ಹೇಳ್ಕೊಡ್ತಿರ್ತೀವಿ. ಹಾಗಾಗಿ ಅದೆಲ್ಲ ನಮ್ಮ ಮಕ್ಕಳು ಅಷ್ಟೊಂದು ಯೂಸ್ ಮಾಡಲ್ಲ. ಏನು ಹೇಳೋಕ್ಕೆ ಅಂದರೆ ಮಕ್ಕಳು ಅಂದರೆ ಪ್ರತಿಯೊಂದೂ ಮನೆಯಿಂದ ಕಲ್ತ್ಕೊಂಡು ಬಂದು ಆಮೇಲೆ ಶಾಲೆಗೆ ಬರ್ತಿರ್ತಾರೆ. ಆ ನಿಟ್ಟಿನಲ್ಲಿ ನೀವು ಆರಾಮಾಗಿರಿ, ನಾವು ಸ್ಕೂಲಲ್ಲಿ ಹೇಳ್ಕೊಡೋದು ಖಂಡಿತ ಹೇಳ್ಕೊಡ್ತೀವಿ. ಮಕ್ಕಳಿಗೆ ಅದೇ ಥರ ರೇಸ್ ಹಿಂದೆ ಹೋಗಬೇಡಿ. ಪ್ರತಿಯೊಂದು ಅಂದರೆ ಈಗ ನನ್ನ ಮಗ ಫಸ್ಟ್ ಬರಬೇಕು, ಮಗಳು ಫಸ್ಟ್ ಬರಬೇಕು, ಜೊತೆಗೆ ಅಕಾಡೆಮಿಕ್ ಜೊತೆಗೆ ಭಾರ ಅಂದರೆ ತುಂಬ ಬೇರೆ ಎಲ್ಲ ಇದೆಯಲ್ಲ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಅದನ್ನೆಲ್ಲ ಮಾಡ್ತಿರೋವಾಗ ಮಕ್ಕಳು ಇದಕ್ಕೂ ಕಾನ್ಸಂಟ್ರೇಟ್ ಮಾಡ್ತಾರೆ, ಅದಕ್ಕೂ ಕಾನ್ಸಂಟ್ರೇಟ್ ಮಾಡ್ತಾರೆ. ಹಾಗಾಗಿ ಸ್ಟಡೀಸ್ ಜೊತೆಗೆ ಬೇರೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ಅವ್ರಿಗೆ ಒತ್ತಡ ಕೊಡಬೇಕು. ಒತ್ತಡ ಅಂದರೆ ಅವ್ರಿಗೆ ಎಂಕರೇಜ್ ಮಾಡಬೇಕು ಅಂತ ನಾನು ಹೇಳ್ತೇನೆ sir. Thank you so much.